ಸೊ ಕಳೆದ ಹತ್ತು ವರ್ಷಗಳಿಂದ, ಅಂದರೆ ಎರಡು ಸಾವಿರದ ಹದಿನೈದು ಜನವರಿ ಇಪ್ಪತ್ತೊಂದು, ಕಳೆದ ಹತ್ತು ವರ್ಷಗಳಿಂದ ನಾನೇನು ಎರಡು ಸಾವಿರದ ಹದಿನೈದು ಜನವರಿ ಇಪ್ಪತ್ತೊಂದನೇ ತಾರೀಕು ಬಂಧನದಿಂದ ಹೊರಗೆ ಬಂದ ನಂತರ ಇಲ್ಲೇ ಸ್ವಾಮಿ ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಮಾಲೆ ಹಾಕೋದ್ರ ಮೂಲಕ ಮೂರು ದಿವಸ ಬೆಟ್ಟದಲ್ಲೇ ಮಲ್ಲಿಗೆ ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಸುಂದರಕಾಂಡ ಪಠಣ ಮಾಡಿರೋದ್ರ ಜೊತೆಗೆ ಸೊ ಈ ಒಂದು ನಂಬಿಕೆ ವಿಶ್ವಾಸ ನಾವು ಚಿಕ್ಕಂದಿನಿಂದ ಕೂಡ ನಾವೇನು ನೋಡ್ತಾ ಇದ್ದೀವಿ. ಮತ್ತು ಇಡೀ ಕಲಿಯುಗದಲ್ಲಿ ಕಣ್ಣಿಗೆ ಕಾಣಿಸುವಂಥ ಒಂದು ದೇವರು ಅಂದರೆ ಅದು ಹನುಮತ್ ದೇವರು. ಅಂದರೆ ಬ್ರಹ್ಮ ಲಿಖಿತ ಪ್ರಕಾರ ಕಲಿಯುಗದಲ್ಲಿ ನಾವು ಕರೆದ ತಕ್ಷಣ ನಮ್ಮನ್ನು, ನಮ್ಮ ಮೊರೆಯನ್ನು ಕೇಳುವಂಥ ಒಂದು ಇದು, ನಮ್ಮ ಕಷ್ಟಗಳಿಗೆ, ನಮ್ಮ ಸಂಕಷ್ಟಗಳಿಗೆ, ಯಾವುದೇ ಸಮಸ್ಯೆದಲ್ಲಿದ್ದರೂ ಕೂಡ ನಾವು ಸ್ವಾಮಿ ನಮ್ಮ ಜೊತೆಯಲ್ಲೇ ಇರ್ತಾರೆ ಅನ್ನುವಂಥ ಒಂದು ಭಾವನೆ ಮತ್ತು ನಂಬಿಕೆ. ಸೊ ಹಾಗಾಗಿ ಇವತ್ತು ಈ ವರ್ಷ ಕೂಡ ನಾನು ಈ ಹನುಮಾಲೆಯನ್ನು ಧಾರಣೆ ಮಾಡಿರುವಂಥದ್ದು.
ಸರ್, ಈಗ ಆ, ಮೋದಿ ಮೋದಿ ಪ್ರ- ಪ್ರಧಾನಿಯಾದರು. ಈಗ ಅದು ಆ ನಿಟ್ಟಿನಲ್ಲಿ ಈಗ ಅವ್ರನ್ನ ಕರೆಸುವಂಥ ಕೆಲಸ ಏನಾದರೂ ಯಾಕಂದ್ರೆ ಅವರ ಸಂಕಲ್ಪ ಮೋದಿ.
ಖಂಡಿತವಾಗ್ಲೂ ಕೂಡ ಇವತ್ತು ನಾನು ಮಾಡಿರುವಂಥ ಸಂಕಲ್ಪ ಭಗವಂತನ ಮುಂದೆ ಇವತ್ತು ಯಾವ ರೀತಿ ನಿನ್ನೆ ಉಡುಪಿಯಲ್ಲಿ ಭಗವದ್ಗೀತೆ ಅಂದರೆ ಕೋಟಿ ಲೇಖನ ಯಜ್ಞ ಅಂಥೇಳಿ ನಮ್ಮ ಉಡುಪಿ ಮಠದಲ್ಲಿ ಸ್ವಾಮಿಗಳು ಒಂದು ಸಂಕಲ್ಪ ಮಾಡಿದರು. ಆ ಕೋಟಿ ಭಗವದ್ಗೀತಾ ಲೇಖನ ಆ ಯಜ್ಞದಲ್ಲಿ ನಾನು ಪಾಲ್ಗೊಂಡು ಮೊನ್ನೆ ಮೂವತ್ತಾರು ದಿವಸಗಳು ಬಂಧನದಲ್ಲಿರುವಂಥ ಸಂದರ್ಭದಲ್ಲಿ ಹದಿನೆಂಟು ಅಧ್ಯಾಯಗಳನ್ನು ನಾನೇ ಸ್ವತಃ ನನ್ನ ಕೈಯಲ್ಲೇ ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳನ್ನ ಬರೆಯೋದ್ರ ಮೂಲಕ ಕೃಷ್ಣನ ಪಾದಕ್ಕೆ ನಾನು ಸಮರ್ಪಣೆ ಮಾಡಿರುವಂಥದ್ದು ಮೊನ್ನೆ. ಅದೇ ಒಂದು ರೀತಿಯಲ್ಲಿ ನಿನ್ನೆ ಭಗವದ್ಗೀತೆಯನ್ನು ಲಕ್ಷ ಕಂಠಗಳಲ್ಲಿ ಧ್ವನಿಸಿರುವಂಥದ್ದು ಸಾಕ್ಷಾತ್ತು ಪ್ರಧಾನಮಂತ್ರಿಗಳೇ ಆ ಭಗವದ್ಗೀತೆ ಪಠಣ ಮಾಡಿರುವಂಥದ್ದು ನಾವೆಲ್ಲರೂ ಕೂಡ ಕಣ್ಣಾರ ನೋಡಿದ್ದೀವಿ. ಸೊ ನನ್ನ ಆಸೆ ಕೂಡ ಹಾಗೇ ಐತೆ. ಇವತ್ತು ಬರುವಂಥ ಏಪ್ರಿಲ್ ತಿಂಗಳಲ್ಲಿ ನಮ್ಮ ಹನುಮತ್ ಜಯಂತಿ, ಇವಾಗ ನಾವು ಮಾಡ್ತಾ ಇರೋದು ಹನುಮದ್ ವ್ರತ. ಹನುಮತ್ ಜಯಂತಿ ಸಂದರ್ಭದಲ್ಲಿ ಒಂದು ಲಕ್ಷ ಕಂಠಗಳಲ್ಲಿ ಹನುಮಾನ್ ಚಾಲೀಸ ಪ್ರತಿಧ್ವನಿಸಬೇಕು ಅನ್ನೋಂಥ ಒಂದು ಸಂಕಲ್ಪ ಇವತ್ತು ನಾನು ಇಟ್ಕೊಂಡಿದ್ದೀನಿ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಅವರಿಂದ ಹಿಡಿದು ಸುಮಾರು ಎಲ್ಲ ಕೇಂದ್ರ ಸಚಿವರು ಎಲ್ಲರೂ ಕೂಡ ಇದರಲ್ಲಿ, ಮತ್ತು ಇಡೀ ದೇಶದಲ್ಲಿರುವಂಥ ಸಾಧು ಸಂತರು ಮತ್ತು ಯುವಕರು ವಿಶೇಷವಾಗಿ ಎಲ್ಲರೂ ಕೂಡ ಪಾಲ್ಗೊಳ್ಳುವಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಇವತ್ತು ನಾನು ಸಂಕಲ್ಪ ಮಾಡಿದ್ದೇನೆ. ಸೊ ಹನುಮಂತನ ಅನುಗ್ರಹದಿಂದ ಅದು ನೆರವೇರಿಸೋದಕ್ಕೆ ಆ ದೇವರು ನನಗೆ ಶಕ್ತಿ ಕೊಡಬೇಕು ಅಂತಲೇ ಇವತ್ತು ನನ್ನ ಪ್ರಾರ್ಥನೆ ಮಾಡ್ಕೊಂಡಿರುವಂಥದ್ದು.
ಹಿಂದೆ ಮಾಲೆ ಹಾಕ್ಬೇಕು.